Hi friends, welcome to my channel G K Pariniti. ನೀವೇನಾದರೂ ಮೊದಲ ಬಾರಿಗೆ ಭೇಟಿ ನೀಡಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿದ್ದರೆ ಪ್ರತಿದಿನ ಬರುತ್ತಿರುವ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ನಿಮ್ಮ ಸ್ನೇಹಿತರೊಂದಿಗೂ ವಿಡಿಯೋಗಳನ್ನು ಹಂಚಿಕೊಳ್ಳಿ. ಇಂದಿನ ಭಾಗದಲ್ಲಿ ಇಪ್ಪತ್ತು ಪ್ರಶ್ನೆಗಳಿಗೆ ಉತ್ತರಿಸಲಾಗಿದೆ. ಸಾರಜನಕವನ್ನು ಹಿಡಿದಿಡುವ ಸಾಮರ್ಥ್ಯವುಳ್ಳ ಸ್ವತಂತ್ರವಾಗಿ ಜೀವಿಸಬಲ್ಲ ಒಂದು ಬ್ಯಾಕ್ಟೀರಿಯಾ. ಆಯ್ಕೆಗಳು: ಕ್ಲಾಸ್ಟ್ರೀಡಿಯಂ, ಸೂಡೋಮೋನಸ್, ಬ್ಯಾಸಿಲಸ್, ಸ್ಟೆಫಿಲೋಕಸ್. ಸರಿಯಾದ ಉತ್ತರ ಕ್ಲಾಸ್ಟ್ರೀಡಿಯಂ. ಭಾರತದಲ್ಲಿ ಈ ಕೆಳಗಿನ ಯಾರ ಜನ್ಮ ವಾರ್ಷಿಕೋತ್ಸವ ದಿನವನ್ನು ಜಲ ದಿನವನ್ನಾಗಿ ಆಚರಿಸಲಾಗುವುದು? ಆಯ್ಕೆಗಳು: J B Kripalani, B R Ambedkar, K M Munshi, Rajendra Prasad. ಸರಿಯಾದ ಉತ್ತರ ಬಿ ಆರ್ ಅಂಬೇಡ್ಕರ್. ಕಬ್ಬಿನ ಕಾಂಡದ ಸಿಹಿ ರುಚಿಗೆ ಕಾರಣ ಅದರಲ್ಲಿರುವ ಸಕ್ಕರೆ. ಅದರ ರಾಸಾಯನಿಕ ಹೆಸರೇನು? ಆಯ್ಕೆಗಳು: ಸುಕ್ರೋಸ್, ಗ್ಲೂಕೋಸ್, ಫ್ರಕ್ಟೋಸ್, ಮಾಲ್ಟೋಸ್. ಸರಿಯಾದ ಉತ್ತರ ಸುಕ್ರೋಸ್. ಪಂಪಾಯಾತ್ರಿ ಯಾರ ಪ್ರವಾಸ ಕಥನ? ಆಯ್ಕೆಗಳು: ವಿಕ್ರ ಗೋಕಾಕ್, ವಿ ಸೀತಾರಾಮಯ್ಯ, ಗೋರೂರು ರಾಮಸ್ವಾಮಿ ಅಯ್ಯಂಗಾರ್, ಶಿವರಾಮ ಕಾರಂತ. ಸರಿಯಾದ ಉತ್ತರ ವಿ ಸೀತಾರಾಮಯ್ಯ. ಈ ಕೆಳಗಿನ ಯಾವ ಸಂಸ್ಕೃತ ವ್ಯಾಕರಣ ಗ್ರಂಥ ಪಾಣಿನಿಯಿಂದ ಬರೆಯಲ್ಪಟ್ಟಿದೆ? ಆಯ್ಕೆಗಳು: ಮಹಾಭಾಷ್ಯ, ಮುದ್ರಾರಾಕ್ಷಸ, ಅಷ್ಟಾಧ್ಯಾಯಿ, ರತ್ನಾವಳಿ. ಸರಿಯಾದ ಉತ್ತರ ಅಷ್ಟಾಧ್ಯಾಯಿ. ಮಣ್ಣಾದರು ಎಂಬ ಪದ ಯಾವ ಕಾಲದಲ್ಲಿದೆ? ಆಯ್ಕೆಗಳು: ಭೂತ, ವರ್ತಮಾನ, ಭವಿಷ್ಯತ್, ಯಾವುದೂ ಅಲ್ಲ. ಸರಿಯಾದ ಉತ್ತರ ಭೂತಕಾಲ.
ಚಂದ್ರಶೇಖರ್ ಕಂಬಾರರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿಸಿಕೊಟ್ಟ ಕೃತಿ. ಆಯ್ಕೆಗಳು: ಸಿರಿಸಂಪಿಗೆ, ಕರಿಮಾಯಿ, ಬೆಳ್ಳಿ ಮೀನು, ಸಾವಿರದ ನೆರಳು. ಸರಿಯಾದ ಉತ್ತರ ಸಿರಿಸಂಪಿಗೆ. ರಾಕ್ಷಸ ಎಂಬ ಪದದ ತದ್ಭವ ರೂಪ ಯಾವುದು? ಆಯ್ಕೆಗಳು: ರಕ್ಕಸ, ರಕ್ತಿನಿ, ರಾಕ್ಷಸ, ರಕಸ. ಸರಿಯಾದ ಉತ್ತರ ರಕ್ಕಸ. ಕೇತನ ಎಂದರೆ? ಆಯ್ಕೆಗಳು: ಚೇತನ, ಕೇತು, ಬಾವುಟ, ಹೊಲಗದ್ದೆ. ಸರಿಯಾದ ಉತ್ತರ ಬಾವುಟ. ಕರಿಮುಖ ಎಂದರೆ? ಆಯ್ಕೆಗಳು: ಕಪ್ಪು ಮುಖದವನು, ಕೋತಿ, ಆನೆ, ಗಣಪತಿ. ಸರಿಯಾದ ಉತ್ತರ ಗಣಪತಿ. ಯಾವ ನದಿ ತನ್ನ ಬಣ್ಣ ಬದಲಾಯಿಸುತ್ತದೆ? ಆಯ್ಕೆಗಳು: ನೈಲ್ ನದಿ, ಗಂಗಾ ನದಿ, ಅಮೆಜಾನ್ ನದಿ, ಕ್ರಿಸ್ಟಲ್ ನದಿ. ಸರಿಯಾದ ಉತ್ತರ ಕ್ರಿಸ್ಟಲ್ ನದಿ. ಅರ್ಧರಾತ್ರಿ ಸೂರ್ಯ ಉದಯಿಸುವ ನಾಡು ಯಾವುದು? ಆಯ್ಕೆಗಳು: ಭಾರತ, ನಾರ್ವೆ, ನೇಪಾಳ್, ಅಮೆರಿಕ. ಸರಿಯಾದ ಉತ್ತರ ನಾರ್ವೆ. ಮಹಾರಾಣಾ ಪ್ರತಾಪಸಿಂಹನ ಕುದುರೆಯ ಹೆಸರೇನು? ಆಯ್ಕೆಗಳು: ಚೇತಕ್, ಬುಲ್ಬುಲ್, ಪವನ್, ಅಗ್ನಿ. ಸರಿಯಾದ ಉತ್ತರ ಚೇತಕ್.
ಭಾರತದಲ್ಲಿ I P L cricket ಯಾವಾಗ ಆರಂಭವಾಯಿತು? ಆಯ್ಕೆಗಳು: ಎರಡು ಸಾವಿರದ ಆರು, ಎರಡು ಸಾವಿರದ ಎಂಟು, ಎರಡು ಸಾವಿರದ ಹತ್ತು, ಎರಡು ಸಾವಿರದ ಹದಿನೆಂಟು. ಸರಿಯಾದ ಉತ್ತರ ಎರಡು ಸಾವಿರದ ಎಂಟು. ಫ್ರಿಜ್ನಲ್ಲಿ ತಂಪಾಗಿರಲು ಯಾವ ಅನಿಲ ಮುಖ್ಯ ಕಾರಣವಾಗಿದೆ? ಆಯ್ಕೆಗಳು: carbon dioxide, nitrogen, oxygen, ammonia. ಸರಿಯಾದ ಉತ್ತರ ಅಮೋನಿಯಾ. ಚುಕ್ಕಿ ಸಮುದ್ರ ಈ ಕೆಳಗಿನ ಯಾವ ಸಾಗರಗಳ ಭಾಗವಾಗಿದೆ? ಆಯ್ಕೆಗಳು: ಪೆಸಿಫಿಕ್, ಹಿಂದೂ ಮಹಾಸಾಗರ, ಅಟ್ಲಾಂಟಿಕ್ ಸಾಗರ, ಆರ್ಕಟಿಕ್ ಸಾಗರ. ಸರಿಯಾದ ಉತ್ತರ ಆರ್ಕಟಿಕ್ ಸಾಗರ. ಜಾರ್ಖಂಡ್ನ ಸಿಂಗ್ಭೂಮಿ ಜಿಲ್ಲೆಯ ಜದುಗೋರ್ ಯಾವ ಮುಖ್ಯ ಗಣಿಯಾಗಿದೆ? ಆಯ್ಕೆಗಳು: ಕಲ್ಲಿದ್ದಲು, ಯುರೇನಿಯಂ, ಪಚ್ಚೆ, ಮ್ಯಾಂಗನೀಸ್. ಸರಿಯಾದ ಉತ್ತರ ಯುರೇನಿಯಂ. ಗ್ರಹಗಳ ಚಲನೆಯನ್ನು ಕಂಡುಹಿಡಿದ ವಿಜ್ಞಾನಿ ಯಾರು? ಆಯ್ಕೆಗಳು: ಕೆಪ್ಲರ್, ಕೋಪರ್ನಿಕಸ್, ಗ್ಯಾಲಿಲಿಯೋ, ಐನ್ಸ್ಟೈನ್. ಸರಿಯಾದ ಉತ್ತರ ಕೆಪ್ಲರ್. ಯೋಜನಾ ಆಯೋಗದ ಮೊದಲ ಅಧ್ಯಕ್ಷರು ಯಾರು? ಆಯ್ಕೆಗಳು: ರಾಜೇಂದ್ರ ಪ್ರಸಾದ್, ಜವಾಹರ್ಲಾಲ್ ನೆಹರು, ವಲ್ಲಭಭಾಯ್ ಪಟೇಲ್, ಜೆ ಬಿ ಕೃಪಲಾನಿ. ಸರಿಯಾದ ಉತ್ತರ ಜವಾಹರ್ಲಾಲ್ ನೆಹರು. ಕತ್ತರಿಸಿದರೆ ಮತ್ತೆ ಬೆಳೆಯುವ ಮಾನವ ದೇಹದ ಅಂಗ ಯಾವುದು? ಆಯ್ಕೆಗಳು: ಪಿತ್ತಜನಕಾಂಗ, ಮೇದೋಜಿರಕಾಂಗ, ಥೈರಾಯ್ಡ್, ಮೆದುಳು.
ಇಂದಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇನೆ. ಉಪಯುಕ್ತವಾಗಿದ್ದಲ್ಲಿ ಪ್ಲೀಸ್ ನಿಮ್ಮ ಸ್ನೇಹಿತರೊಂದಿಗೂ ವಿಡಿಯೋಗಳನ್ನು ಹಂಚಿಕೊಳ್ಳಿ. ಪ್ರತಿದಿನ ಬರುತ್ತಿರುವ ವಿಡಿಯೋಗಳನ್ನು ಕೊನೆಯವರೆಗೂ ನೋಡಿ, ಸಪೋರ್ಟ್ ಮಾಡಿ. Thanks for watching.